ಸ್ನೇಹಿತರೆ ನಮಸ್ಕಾರ. ಪ್ರಿಯಾಂಕ ಖರ್ಗೆ ಅವರ ಜೊತೆಗಿನ ಜಿದ್ದಾಜಿದ್ದಿ ಕುಸ್ತಿಯಲ್ಲಿ ಆರ್ ಎಸ್ ಎಸ್ ಮೊದಲ ಸುತ್ತಿನಲ್ಲಿ ಸೋಲು ಕಂಡಿದೆ. ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ಆರ್ ಎಸ್ ಎಸ್ ಪಥಸಂಚಲನ ನಡೆಸಿಯೇ ತೀರುತ್ತೇವೆ ಎಂದು ಹಠಕ್ಕೆ ಬಿದ್ದಿದ್ದ ಆರ್ ಎಸ್ ಎಸ್ ಸಂಘಟನೆಯವರಿಗೆ ತಾತ್ಕಾಲಿಕವಾಗಿ ಮುಖಭಂಗವಾಗಿದೆ. ಮತ್ತೊಮ್ಮೆ ಶಾಂತಿ ಸಭೆ ನಡೆಸಿ ಅಂತ ಕಲಬುರಗಿ ಜಿಲ್ಲಾಡಳಿತಕ್ಕೆ ಕಲಬುರಗಿ ಹೈಕೋರ್ಟ್ ಆದೇಶ ನೀಡಿದೆ. ಕಲಬುರಗಿಯ ಹೈಕೋರ್ಟ್ ಪೀಠ ಗುರುವಾರ ಆರ್ ಎಸ್ ಎಸ್ ಕುರಿತ ಅರ್ಜಿಯ ವಿಚಾರಣೆ ನಡೆಸಿದೆ. ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಜೊತೆಗೆ ಜಿಲ್ಲಾಡಳಿತಕ್ಕೆ ಮೊದಲ ಸಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಶಾಂತಿ ಸಭೆಯಲ್ಲಿ bhim army ಮತ್ತು ಆರ್ ಎಸ್ ಎಸ್ ನಡುವೆ ಭಾರೀ ಜಟಾಪಟಿ ನಡೆಯಿತು. ಅದೇ ದಿನ ನಾವು ಪಥಸಂಚಲನ ನಡೆಸುವುದಾಗಿ bhim army ಸಂಘಟನೆಯವರು ಪಟ್ಟು ಹಿಡಿದಿದ್ದರು. ಇದರ ಜೊತೆಗೆ ಇನ್ನೂ ಹತ್ತು ದಲಿತ ಸಂಘಟನೆಗಳು ಕೂಡ ನಾವು ಎರಡನೇ ತಾರೀಕಿನಂದೇ ಮೆರವಣಿಗೆ ನಡೆಸುತ್ತೇವೆ ಅಂತ ಹೇಳಿದರು. ಸಭೆಯಲ್ಲಿ ಭಾರೀ ಗದ್ದಲ, ವಾಗ್ವಾದ ನಡೆದು ಕೋಲಾಹಲ ಉಂಟಾಯಿತು. ಜಿಲ್ಲಾಧಿಕಾರಿಗಳು ಸಭೆಯನ್ನು ಮುಂದೂಡಿ ಶಾಂತಿ ಸಭೆಯಲ್ಲಿ ನಡೆದ ಪರಿಸ್ಥಿತಿಯ ಬಗ್ಗೆ ಒಂದು ವರದಿಯನ್ನು ಹೈಕೋರ್ಟ್ಗೆ ನೀಡಿತ್ತು. ಗುರುವಾರ ಹೈಕೋರ್ಟ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆದು ತೀವ್ರ ಕುತೂಹಲ ಕೆರಳಿಸಿತ್ತು. ಕೋರ್ಟ್ಗೆ ಅರ್ಜಿ ಸಲ್ಲಿಸಿದವರು ಶಾಂತಿ ಸಭೆಗೆ ಬಂದಿಲ್ಲ ಅಂತ ಹೈಕೋರ್ಟ್ನ ಅಡ್ವೊಕೇಟ್ ಜನರಲ್ ಶಶಿಕಿರಣ ಶೆಟ್ಟಿರವರು ಹೇಳಿದ್ದಾರೆ. ನ್ಯಾಯಾಧೀಶರು ಇದಕ್ಕೆ ತೀವ್ರ ಅತೃಪ್ತಿ ವ್ಯಕ್ತಪಡಿಸಿದ್ದಾರೆ. ಆರ್ ಎಸ್ ಎಸ್ ಪರ ವಕೀಲ ಅರುಣ್ ಶ್ಯಾಮ್ರವರು ಇದಕ್ಕೊಂದು ಉತ್ತರ ನೀಡಿದ್ದರು. ಅರ್ಜಿದಾರರ ಮನೆಯಲ್ಲೊಂದು ಸಾವು ಸಂಭವಿಸಿತ್ತು, ಹಾಗಾಗಿ ಅರ್ಜಿದಾರರು ಶಾಂತಿ ಸಭೆಗೆ ಬರಲು ಆಗಲಿಲ್ಲ ಎಂದು ಹೇಳಿದರು. ಅರ್ಜಿದಾರರ ಪರ ವಕೀಲರು ಶಾಂತಿ ಸಭೆಗೆ ಹೋಗಬಹುದಿತ್ತಲ್ಲ, ಅವರ್ಯಾಕೆ ಹೋಗಿಲ್ಲ ಎಂದು ನ್ಯಾಯಾಧೀಶರು ಕೇಳಿದ್ದಾರೆ. ಅದಕ್ಕೆ ಅರುಣ್ ಶ್ಯಾಮರವರು ಆ ಸಭೆಗೆ ವಕೀಲರಿಗೆ ಆಹ್ವಾನ ಆಹ್ವಾನ ಇರಲಿಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲ ವಿಚಾರಣೆ ನಡೆದ ಬಳಿಕ ಸರ್ಕಾರ ಸಮಸ್ಯೆ ಬಗೆಹರುವುದು ಮುಖ್ಯ, ನಾವು ಬೆಂಗಳೂರಿನಲ್ಲಿ ಶಾಂತಿ ಸಭೆ ನಡೆಸುವುದಾಗಿ ಸಿದ್ಧರಿದ್ದೇವೆ ಅಂತ ಅಡ್ವೊಕೇಟ್ ಜನರಲ್ ಶಶಿಕಿರಣ ಶೆಟ್ಟಿ ಹೇಳಿದ್ದಾರೆ. ಕೊನೆಗೆ ನ್ಯಾಯಾಧೀಶರು ಒಂದು ತೀರ್ಪು ಕೊಟ್ಟಿದ್ದಾರೆ. ಸರಿ, ನವೆಂಬರ್ ಐದಕ್ಕೆ ಮತ್ತೊಂದು ಶಾಂತಿ ಸಭೆ ನಡೆಸಿ ಎಂದು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದಾರೆ ಮತ್ತು ವಿಚಾರಣೆಯನ್ನು ನವೆಂಬರ್ ಏಳಕ್ಕೆ ಮುಂದೂಡಿದ್ದಾರೆ. ಈ ಮಧ್ಯೆ ಈ ಕೇಸಿನಲ್ಲಿ ಕೇಂದ್ರ ಸರ್ಕಾರವನ್ನು ಕೋರ್ಟ್ಗೆ ಎಳೆಯುವಂತಹ ಪ್ರಯತ್ನ ಮಾಡಿರುವುದು ಕುತೂಹಲ ಕೆರಳಿಸಿದೆ. ಅರ್ಜಿದಾರ ಅಶೋಕ್ ಪಾಟೀಲ್ ಕೋರ್ಟ್ಗೆ ಮಧ್ಯಂತರ ಅರ್ಜಿಯೊಂದನ್ನು ಸಲ್ಲಿಸಿದ್ದಾರೆ. ಕೇಂದ್ರ ಸರ್ಕಾರವನ್ನು ಈ ಕೇಸಿನಲ್ಲಿ ಪ್ರತಿವಾದಿಯನ್ನಾಗಿ ಮಾಡಿ ಎಂದು ಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಅದಕ್ಕೆ ಅವರು ನೀಡಿರುವ ಕಾರಣ ಹೀಗಿದೆ. ರಾಜ್ಯದಲ್ಲಿ ಐನೂರಕ್ಕೂ ಹೆಚ್ಚು ಆರ್ ಎಸ್ ಎಸ್ ಪಥಸಂಚಲನಗಳನ್ನು ಮಾಡಿದೆ. ಎಲ್ಲಿಯೂ ಕೂಡ ಶಾಂತಿ ಭಂಗ ಮಾಡಿಲ್ಲ. ಚಿತ್ತಾಪುರದಲ್ಲಿ ಕೆಲವು ರಾಜಕಾರಣಿಗಳು ಸಂಘಟನೆಗಳನ್ನು ಎತ್ತಿಕಟ್ಟುತ್ತಿದ್ದಾರೆ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗಲಿದೆ ಎಂದು ಸರ್ಕಾರಕ್ಕೆ ಎಂದು ಸರ್ಕಾರ ಜನರಿಗೆ ತಪ್ಪು ಮಾಹಿತಿ ನೀಡುತ್ತಿದೆ. ಅದಕ್ಕಾಗಿ ಕೇಂದ್ರ ಸರ್ಕಾರವನ್ನು ಈ ವ್ಯಾಜ್ಯದಲ್ಲಿ ಪ್ರತಿವಾದಿಯನ್ನಾಗಿ ಮಾಡಬೇಕು ಅಂತ ಅಶೋಕ್ ಪಾಟೀಲ್ ರವರು ಮನವಿ ಮಾಡಿದ್ದಾರೆ. ಈಗ ನವೆಂಬರ್ ಐದರಂದು ಬೆಂಗಳೂರಿನಲ್ಲಿ ಅಡ್ವೊಕೇಟ್ ಜನರಲ್ ರವರ ಕಚೇರಿಯಲ್ಲಿ ಶಾಂತಿ ಸಭೆ ನಡೆಸಿ ಅಂತ ಕೋರ್ಟ್ ಆದೇಶಿಸಿದೆ. ಹಾಗಾಗಿ ಈ ಕುರಿತ ಕುತೂಹಲ ಮತ್ತಷ್ಟು ಹೆಚ್ಚಾಗಿದೆ. ದಲಿತ ಪ್ಯಾಂಥರ್ಸ್, bhim army ಮತ್ತು ಇತರ ದಲಿತ ಸಂಘಟನೆಗಳು ಪ್ರತಿಕ್ರಿಯೆ ನೀಡಿದ್ದಾರೆ ಎಂದು ಹೇಳಬಹುದು. ಮೊದಲ ಶಾಂತಿ ಸಭೆಯಲ್ಲಿ R S S, Bhim Army ಸೇರಿದಂತೆ ಇತರ ಒಂಬತ್ತು ದಲಿತ ಸಂಘಟನೆಗಳು ಭಾಗವಹಿಸಿದ್ದವು. ಎಲ್ಲರೂ ಕೂಡ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ನಾವು ಮೆರವಣಿಗೆ ನಡೆಸುತ್ತೇವೆ ಅಂತ ಪಟ್ಟು ಹಿಡಿದಿದ್ದರು. ಸಭೆ ಒಂದು ತೀರ್ಮಾನಕ್ಕೆ ಬಂದು ಒಂದು ಸವಾಲು ಹಾಕಿದ್ದರು. ಆರ್ ಎಸ್ ಎಸ್ನವರು ಒಂದು ಕೈಯಲ್ಲಿ ಸಂವಿಧಾನ, ಮತ್ತೊಂದು ಕೈಯಲ್ಲಿ ರಾಷ್ಟ್ರಧ್ವಜ ಹಿಡಿದುಕೊಂಡು ಪಥಸಂಚಲನ ನಡೆಸಲಿ, ಆಗ ನಾವು ಅದನ್ನು ಒಪ್ಪುತ್ತೇವೆ ಅನ್ನೋದು ಸವಾಲಾಗಿತ್ತು. ಆದರೆ ಆರ್ ಎಸ್ ಎಸ್ನವರು ಅದಕ್ಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಒಟ್ಟಾರೆ ಚಿತ್ತಾಪುರದ ಆರ್ ಎಸ್ ಎಸ್ ಪಥಸಂಚಲನ ಜಿಲ್ಲಾಡಳಿತಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ನವೆಂಬರ್ ಐದರಂದು ನಡೆಯಲಿರುವ ಶಾಂತಿ ಸಭೆಯಲ್ಲಿ ಏನಾಗುತ್ತೋ ಕಾದು ನೋಡಬೇಕು. ಸದ್ಯಕ್ಕಂತೂ ನವೆಂಬರ್ ಎರಡರಂದು ಪಥಸಂಚಲನ ಮಾಡಿಯೇ ತೀರುತ್ತೇವೆ ಅಂತ ಹೇಳಿದ್ದ ಆರ್ ಎಸ್ ಎಸ್ಗೆ ಹಿನ್ನಡೆಯಾಗಿದೆ. ನಮಸ್ಕಾರ.